My dear friends, my dear gods and my dear masters, ಪ್ರತಿ ದಿವಸ ನಮ್ಮೊಳಗೆ ನಾವು ಹೋಗೋಕ್ಕೆ ಧ್ಯಾನ ಅನ್ನೋದು ದೊಡ್ಡ ವರ. ಎಷ್ಟೇ ಕೆಲಸಗಳಿದ್ರೂ, ಎಷ್ಟೇ ಒತ್ತಡಗಳಿದ್ರೂ ಧ್ಯಾನಕ್ಕೆ ಕೊಡೋ ಸಮಯ ಅತಿ ಮುಖ್ಯ. ಒಬ್ಬರು ಕೇಳಿದರು ನನ್ನನ್ನು, ಕಣ್ಮುಚ್ಕೊಂಡು ಕೂತ್ಕೊಂತೀರಲ್ವಾ ಸರ್, ಇದು ಟೈಮ್ ವೇಸ್ಟ್ ಅಲ್ವಾ ಅಂತ ಕೇಳಿದ್ದು. ಪ್ರಶ್ನೆ ಒಳ್ಳೆ ಪ್ರಶ್ನೆ. ಏನು ಮಾಡ್ತಾ ಇಲ್ಲ, ಬರೀ ಕಣ್ಮುಚ್ಕೊಂಡು ಕೂತ್ಕೊಳ್ತಾ ಇದ್ದೀರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ. ಮತ್ತೆ ಆ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಸಮಯ ವೇಸ್ಟ್ ಅಲ್ವಾ ಸರ್, ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಲ್ವಾ ಅಂತ ಕೇಳಿ. ಬೇರೆಯೊಬ್ಬರ ಬಗ್ಗೆ ನಾವು ಗಾಸಿಪ್ಸ್ ಮಾತಾಡಿದ್ರೆ ಅದು ಸಮಯ ವೇಸ್ಟ್. ಕಣ್ಣು ಓಪನ್ ಮಾಡಿ ಏನು ಮಾಡಿಲ್ಲ ಅಂದರೆ ಅದು ಟೈಮ್ ವೇಸ್ಟ್. ಧ್ಯಾನ ಮಾಡೋ ಸಮಯ ಕಣ್ಣು ಮುಚ್ಕೊಂಡು ನಾವು ಇಲ್ಲಿ ಇರಲ್ಲ ಅಂದರೆ ಸಮಯ ಒಳಗೇನೆ ನಾವು ಇರಲ್ಲ, ಅದು ಸಮಯ ವೇಸ್ಟ್ ಅಲ್ಲ. ಈ ಕಣ್ಣಿಗೆ ಏನು ಕಾಣಿಸಲ್ಲ, ಈ ಶರೀರ ಒಳಗೆ ಏನಾಗ್ತಾ ಇದೆ ನಮಗೆ ಗೊತ್ತಾಗಲ್ಲ. ಆದರೆ ಒಳಗಿರೋ ಆತ್ಮ, ಬೇರೆ ಶರೀರಗಳು, ಅದು ಕೆಲಸ ಅದು ಮಾಡ್ತಾನೇ ಇದೆ, ಅದು ವೇಸ್ಟ್ ಅಲ್ಲ. ಯಾವುದು ನಮಗೆ ಅರ್ಥ ಆಗಲ್ವೋ ಅದು ನಾವು ವೇಸ್ಟ್ ಅಂತ ಅನ್ಕೊಂತೀವಿ. ನಮ್ಮೊಳಗಿರೋ ವೇಸ್ಟ್ ಹೋಗೋಕೆ ಧ್ಯಾನ. ಪ್ರತಿ ದಿವಸ ಅವ್ರವ್ರ ಧ್ಯಾನ ಅವರೇ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಹೋಗ್ಬೇಕು. ಇಲ್ಲಿ ನಾವು ಒಂದು ಪ್ಲ್ಯಾಟ್ಫಾರ್ಮೇ ಕ್ರಿಯೇಟ್ ಮಾಡಿದ್ದೀವಿ. ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನ ಇನ್ಸ್ಪೈರ್ ಮಾಡಿ ಜೊತೆ ಧ್ಯಾನ ಮಾಡಿ ರಿಸಲ್ಟ್ಸ್ ಒಟ್ಟಿಗೆ ಓಡ್ಬೋದು ಅಂತ ಒಂದು ಇನ್ಸ್ಪಿರೇಷನಿಂದ ಈ ಒಂದು ಧ್ಯಾನ ಕಾರ್ಯಕ್ರಮಗಳು ನಡೀತಾ ಇದೆ. ಇಂಗ್ಯಾಂಗ್ ಚಾಲೆಂಜ್ ಆಗಲಿ, ಹನ್ನೊಂದು ಗಂಟೆ ಈ ಮೆಡಿಟೇಷನ್ ತ್ರೀ ಸಿಕ್ಸ್ಟಿ ಫೈವ್ ಆಗಲಿ, ಈ ಎರಡಿಂದ ತುಂಬ ಲಾಭಗಳು ಪಡೆದಿದ್ದಾರೆ ಎಷ್ಟೋ ಜನ. ಇದು ನಿರಂತರ ಕಂಟಿನ್ಯೂ ಆಗ್ತಾ ಇರಬೇಕು. ಆವಾಗ ಹೊಸ ಹೊಸೊಬ್ಬರಿಗೆ ಒಂದು ಅವಕಾಶ ಸಿಗ್ತಾ ಇರುತ್ತೆ. ಹೊಸೊಬ್ಬರಿಗೆ ನಾವು ಧ್ಯಾನ ಹೇಳ್ಕೊಡ್ಬೇಕು. ಆಲ್ರೆಡಿ ಒಂದ್ಸತಿ ನಾವು ಹೇಳಿದರೆ ಅವರನ್ನು ಫಾಲೋ ಅಪ್ ಮಾಡೋ ಅವಶ್ಯಕತೆ ನಮಗಿಲ್ಲ. ಯಾಕೆಂದರೆ ಅವ್ರಿಗೆ ವಿಷಯ ಗೊತ್ತು. ಅವ್ರನ್ನ ಇನ್ಸ್ಪೈರ್ ಮಾಡಿದ್ರೆ ಸಾಕು. ಮತ್ತೆ ಮತ್ತೆ ಹೋಗಿ ಯಾರು ನಾವು ಪಿನ್ ಪಾಯಿಂಟ್ ಮಾಡಬಾರ್ದು, ನೀವು ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ. ಅವ್ರವ್ರ ಇಷ್ಟದಿಂದ ಅವರೇ ಬರ್ತಾರೆ. ನಾನು ಎಷ್ಟೋ ಜನ ನೋಡಿದ್ದೀನಿ, ಧ್ಯಾನ ಬಗ್ಗೆ ಗೊತ್ತು, ಬಟ್ ಐದು ವರ್ಷ ಆರು ವರ್ಷ ಆದಮೇಲೆ ಶುರು ಮಾಡ್ತಾರೆ. ಕರ್ನಾಟಕದಲ್ಲಿ ಇರೋ ಪ್ರತಿಯೊಬ್ಬ ಕನ್ನಡಿಗರಿಗೆ ಧ್ಯಾನ ಅಂದರೆ ಶ್ವಾಸದ ಮೇಲೆ ಗಮನ ಅನ್ನೋ ವಿಷಯ ನಾವು ತಲುಪಿಸ್ಬೇಕು, ಸಾಕು. ಮಾಡೋದು ಇಲ್ಲಾಂದರೆ ಆಮೇಲೆ ಮಾಡೋದು, ಇಲ್ಲಾಂದರೆ ಬೇಡ ಅನ್ನೋದು ಅವ್ರವ್ರ ಇಷ್ಟ. ವಿಷಯವನ್ನು ನಾವು ಹೇಳಬೇಕು. ಸಮಯ ವೇಸ್ಟ್ ಮಾಡಬೇಡಿ. ನಮ್ಮ ಕೈಯಲ್ಲಿ ಇರೋ ಸಮಯನೇ ತುಂಬ ಕಮ್ಮಿ. ಈ ಸಮಯ ಮತ್ತೆ ಬರಲ್ಲ. ಒಂದು ವರ್ಷ ಆದಮೇಲೆ ಈ eleven o'clock meditation three sixty five days regular ಆಗಿ ಅಟೆಂಡ್ ಮಾಡೋರ್ಗೂ ಗೊತ್ತು ಎಷ್ಟು ಬದಲಾವಣೆ ಬಂದಿದೆ. ಒಂದು ಇಂಗ್ಯಾಂಗ್ ಚಾಲೆಂಜು ಅಟೆಂಡ್ ಮಾಡಿರೋರ್ಗೆ ಗೊತ್ತು ಒಂದು ಚಾಲೆಂಜಿಂದ ಎಷ್ಟು ಬದಲಾವಣೆ ಬಂದಿದೆ ಅಂತ. ನಿನ್ನೆ ಒಬ್ಬರು ಹೇಳ್ತಾ ಇದ್ರು, ಎಷ್ಟೋ ಬುಕ್ಸ್ ಇದೆ ಸರ್ ಮನೆಯಲ್ಲಿ, ಓದ್ತಾನೇ ಇಲ್ಲ. ಈಗ ನೋಡಿ ಯಿಂಗ್ಯಾಂಗ್ ಚಾಲೆಂಜಿಂದ ಎರಡು ಬುಕ್ಸ್ ಕಂಪ್ಲೀಟ್ ಮಾಡಿದ್ರು. ಇಲ್ಲ ಅಂದರೆ ಬರೀ ಶೋಕೇಸ್ ಪೀಸ್ ಆಗಿಬಿಡುತ್ತೆ ಪುಸ್ತಕಗಳು. ಎಲ್ಲಿ ಹೋಗಿದ್ರು ಪುಸ್ತಕ ಪುಸ್ತಕ ಎಲ್ಲ ತಗೊಂಡು ಮನೆಯಲ್ಲಿ ಇಟ್ಕೊಳ್ತಾರೆ. ಓದೋದು ಯಾವಾಗ? ಓದಬೇಕು, ಸಮಯ ವೇಸ್ಟ್ ಮಾಡಬಾರದು. ನಮ್ಮ ಸುತ್ತಮುತ್ತ ಏನಿದೆಯೋ ಅದು ನಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ. ನಮ್ಮ ಸುತ್ತಮುತ್ತ ಒಂದು ಪುಸ್ತಕ ಇದ್ದರೆ, ಸಮಯ ಸಿಕ್ಕರೆ ಆ ಪುಸ್ತಕ ತಗೊಂಡು ಒಂದು ಪಾಯಿಂಟ್ ನೋಡ್ಬೋದು. ಯಾರಾದಿದ್ರೆ ಅದನ್ನು ಹಂಚ್ಬೋದು. ಫ್ರೀ will ಅಂತಾರೆ ಅರ್ಥಲ್ಲಿ, ಈ ಭೂಮಿಯಲ್ಲಿ ಇರೋದು ಫ್ರೀ will. But ಏನು ಮಾಡಬೇಕಂದ್ರೂ ನಿಮಗೆ ಅವಕಾಶ ಇದೆ, ಸ್ವತಂತ್ರ ಇದೆ. ಆದರೆ ಏನೇ ನೀವು ಮಾಡಿದ್ರೂ ಅದು ಕಾನ್ಸಿಕ್ವೆನ್ಸಸ್ ನೀವು ಫೇಸ್ ಮಾಡಬೇಕು. ಪ್ರತಿ ಧ್ಯಾನಿ ಏನು ಕಲಿಬೇಕು ಅಂದರೆ, ಯಾರು ಇನ್ನೊಬ್ಬರ ಲೈಫನ್ನು ಇಂಟರ್ಫಿಯರ್ ಮಾಡಬಾರ್ದು. ಮಾಡಿದರೆ ಅದನ್ನು ಕಾನ್ಸಿಕ್ವೆನ್ಸಸ್ ನೀವು ಫೇಸ್ ಮಾಡಲೇಬೇಕು. ಅವರವರ ಜೀವನ ಅವರವರು ಜೀವಿಸಬೇಕು. ಅವರ ಜೀವನದಲ್ಲಿ ಏನಾಗ್ತಾ ಇದೆ ಏನು ಅಂತ ನೀವು ನೋಡಿದ್ರೆ ದೃಷ್ಟಿ ಹೊರಗೆ ಇದೆ, ನಮ್ಮೊಳಗೇನೆ ಎಷ್ಟೋ ಇದೆ. ಅದನ್ನು ನೋಡಿ ಅದನ್ನು ಕರೆಕ್ಟ್ ಮಾಡ್ಕೋಬೇಕು. ದೃಷ್ಟಿ ಒಳಗೆ ಇರಬೇಕು. ನಮ್ಮ ದೃಷ್ಟಿ ಎಲ್ಲಿದೆಯೋ ಅಲ್ಲೇ ಸೃಷ್ಟಿ ಆಗ್ತಾ ಇರುತ್ತದೆ. ಎಂಟು ದಿವಸ ಈಜಿಪ್ಟ್ ದೇಶದಲ್ಲಿ ತೊನ್ನೂರ ಮೂರು ಜನನ ನಾವು ಹೋಗಿದ್ದೀವಿ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಎಷ್ಟು ಜನ ರಿಯಲ್ ಮಾಸ್ಟರ್ಸು, ಎಷ್ಟು ಜನ ರೀಲ್ ಮಾಸ್ಟರ್ಸು. ದೃಷ್ಟಿ ಎಲ್ಲಿದೆ ಅವರದು ಅಂತ ನೋಡ್ತಾ ಇದ್ದೆ. ಆ ದೃಷ್ಟಿ ಅನ್ನೋದು ಸ್ಪಿರಿಚುವಾಲಿಟಿ ಮೇಲೆ ಇರುತ್ತೆ. ಅಲ್ಲಿರೋ ಪ್ರತಿಯೊಂದು ಎನರ್ಜಿ, ಆ ಕನೆಕ್ಷನ್ಸು, ಸಿಂಬಲ್ಸಿಂದ ಆ ಒಂದು ಮೆಸೇಜಸ್ಸು ಅವರು ತಗೊಳ್ತಾ ಇದ್ರು. ದೃಷ್ಟಿ ಶಾಪಿಂಗ್ ಮೇಲೆ, ದೃಷ್ಟಿ ಅಕಾಮಿಡೇಷನ್ಸ್ ಮೇಲೆ, ದೃಷ್ಟಿ ಬಟಾಣಿ ಮೇಲೆ ಇದ್ದರೆ ಅವರು ತಗೊಂಡಿರೋ ಎನರ್ಜೀಸು, ನಾಲೆಡ್ಜು ತುಂಬ ಕಮ್ಮಿ. ನಮ್ಮ ದೃಷ್ಟಿ ಎಲ್ಲಿರಬೇಕು ಅನ್ನೋದು ನಮ್ಮ ಕೈಯಲ್ಲಿ, ಯಾರ ಕೈಯಲ್ಲಿ ಇಲ್ಲ. ಒಂದು ಹೇಳ್ತಾರೆ ಏನಂದ್ರೆ, you can take the horse to the pond, you cannot make it drink water. ನೀರತ್ರ ಕರ್ಕೊಂಡು ಹೋಗ್ಬೋದು ಒಂದು ಹಾರ್ಸನ್ನು, ಬಟ್ ಆ ನೀರು ಕುಡಿಬೇಕಂದ್ರೆ the horse has to drink. ಯಾರು ಫೋರ್ಸ್ ಮಾಡೋಕ್ಕಾಗಲ್ಲ. ನಾವು ಎಲ್ಲಿ ಹೋಗಿದ್ರು ಫಸ್ಟ್ ಅಂಡ್ ಫಾರ್ಮೋಸ್ಟ್ ಪಾಯಿಂಟ್ ಏನಂದರೆ ಪರ್ಪಸ್ ಏನು, ಯಾವ ಕಾರಣಕ್ಕೋಸ್ಕರ ನಾವು ಬಂದಿರೋದು, ಆ ಪರ್ಪಸ್ಸು ಇಂಟೆನ್ಷನ್ಸ್ ನಮಗೆ ಅರ್ಥ ಆಗ್ಬೇಕು. ಈಗ ಈ ಸೆಷನ್ ಆದಮೇಲೆ ಲಾವಣ್ಯ ಪ್ರಭಾಕರ್ ಮೇಡಮ್ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ನಾನು. ಇಲ್ಲಿಂದ ಒಂದು ಹತ್ತು ನಿಮಿಷನೇ ನಮ್ಮ ಮನೆಗೆ. ಮನೆ ಮನೆ ಧ್ಯಾನ ಆಗ್ತಾ ಇದೆ. ಕರೆದಿದ್ರು, ಹೋಗ್ಬೇಕಂತ ಒಳಗೆ ಬಂದಿದೆ. ಇಂಟೆನ್ಷನ್ ಏನು, ಅವ್ರ ಇಂಟೆನ್ಷನ್ ಏನು, ನನ್ನ ಇಂಟೆನ್ಷನ್ ಏನು ನೋಡಿದೆ. ಒಬ್ಬ ಮಾಸ್ಟರ್ ನಮ್ಮ ಮನೆಗೆ ಬರಬೇಕು ಅಂತ ಅವ್ರಿಗೆ ಇಂಟೆನ್ಷನ್, ನನ್ನ ಒಳಗೆ ಹೋಗಬೇಕು ಅಂತ ಮೆಸೇಜು ಬಂದಿದೆ. ಅಲ್ಲಿ ಹೋಗಿದ್ರೆ ನನ್ನ ಜ್ಞಾನವನ್ನು ನಾನು ಹಂಚೋಕೆ ಹೋಗ್ತಾ ಇದ್ದೀನಿ, ಬೇರೆ ಏನೂ ನನಗೆ ಮುಖ್ಯ ಇಲ್ಲ. ಅಲ್ಲಿ ಐದು ಜನ ಇದ್ದಾರೋ ಐನೂರು ಜನ ಇದ್ದಾರೋ I don't care. ನಾನು ಹೋಗಿದ್ರೆ ನನಗೊಂದು ಸೀಟ್ ಇರುತ್ತೆ ಗ್ಯಾರಂಟಿ. ನಾನು ಕಾರು ಡ್ರೈವ್ ಮಾಡೋ ಸಮಯ ಎಷ್ಟು ಜನ ಇದ್ರೂ ನನಗೆ ಟೆನ್ಷನ್ ಇರಲ್ಲ, ಯಾಕಂದರೆ ಡ್ರೈವಿಂಗ್ ನಾನೇ ಮಾಡೋದು. ಡ್ರೈವರ್ ಸೀಟು ನನಗೆ ಗ್ಯಾರಂಟಿ ಇರುತ್ತೆ. ಯಾವ ಕ್ಲಾಸ್ಗೆ ಹೋಗಿದ್ರೂ ಮಾಸ್ಟರ್ ಸೀಟ್ ಒಂದು ಗ್ಯಾರಂಟಿ ಇರುತ್ತೆ ಅಷ್ಟೇ, ನನಗೆ ಯಾವ ಟೆನ್ಷನ್ ಇರಲ್ಲ. ಹೋಗಿದ ತಕ್ಷಣ ಒಳ್ಳೆ ಕೂತ್ಕೊಂಡು ನನ್ನ ಕೆಲಸ ನಾನು ಮಾಡಿಬಿಟ್ಟು ನಾನು ಬಂದು ಬರ್ತೀನಿ ಅಷ್ಟೆ. ಎಷ್ಟು ನೀವು ಇಲ್ಲಿ ಫ್ರೀಯಾಗಿರ್ತೀರೋ ಟೈಮನ್ನು ನೀವು ವೇಸ್ಟ್ ಮಾಡಲ್ಲ. ಯಾರು ಕಸ ಇಲ್ಲಿ ದಯವಿಟ್ಟು ಹಾಕ್ಕೋಬೇಡಿ, ಅದು ನಿಮ್ಮ ಸಮಯವನ್ನು ನಿಮ್ಮ ಎನರ್ಜಿಯನ್ನು ಕ್ಷೀಣಿಸ್ತಾ ಬರುತ್ತೆ. ಎನರ್ಜಿ ಹೆಚ್ಚಾಗ್ತಾ ಹೋಗ್ಬೇಕು. Thank you very much masters.